ತಮ್ಮ ಹೆಸರು ರೀ?
ದಯಾನಂದ್ ಪಾಟೀಲ್, ನವಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷರು. 13 ದಿವಸಗಳ ಕಾಲ, 13ನೇ ತಾರೀಕಿನವರೆಗೂ ಕಾಲ ಕಲಬುರಗಿ ನಗರದಲ್ಲಿ ರೈತನ ಪರವಾಗಿ ರೈತ ಒಕ್ಕೂಟ ಇರ್ಬೋದು, ವಿವಿಧ ಸಂಘಟನೆಗಳ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಈ ವೇದಿಕೆಯನ್ನು ನಾವು ಸಜ್ಜು ಮಾಡಿದ್ದೀವಿ. 13ನೇ ತಾರೀಕುವರೆಗೂ ದೊಡ್ಡ ಪ್ರಮಾಣದ ಸಂಘಟನೆ ಮಾಡಿ ರೈತರಿಗಾಗಿರ್ತಕ್ಕಂಥ ಕಷ್ಟವನ್ನು ಇವತ್ತಿನ ದಿವಸ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನೋಡ್ತಾ ಇಲ್ಲ. ಸಾವಿರಾರು ಕೋಟಿ ರೂಪಾಯಿ ಹಾಳಾಗಿರ್ತಕ್ಕಂಥದ್ದು ಇವತ್ತು ಕಣ್ಣಿಗೆ ಕಾಣ್ತಾ ಇದೆ. ತಾವು ಕೂಡ ಪತ್ರಕರ್ತರಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ, ನಮ್ಮ ರೈತಂದು ಹೆಸರು, ಉದ್ದು ಮತ್ತು ಖರೀಫ್ ಮಾಲ್ ಸೋಯಾಬೀನ್ ಇರ್ಬೋದು, ಎಳ್ಳು ಇರ್ಬೋದು, ಸೂರ್ಯಪಾನ ಇವು ಇತ್ಯಾದಿ ಬೆಳೆಗಳನ್ನು ಹಾಳಾಗಿ ಇತ್ತಿತ್ತಲಾಗ ಒಂದು ವಾರ ಆಯಿತು, ಕಬ್ಬು ಸಹಿತ ನೆಲಕ್ಕೆ ಬೀಳ್ತಾ ಇದೆ. ರೈತ ಸಂಕಷ್ಟದಲ್ಲಿದ್ದಾನೆ. ನೋಡಿ, ಇವತ್ತು ದಸರಿ ಹಬ್ಬ ಮತ್ತು ದೀಪಾವಳಿ ದೊಡ್ಡ ಹಬ್ಬ ಇವತ್ತು ರೈತಂದು. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ನೋಡ್ರಿ, ಮಕ್ಕಳಿಗೆ ಬಟ್ಟೆ ತರ್ತಕ್ಕಂಥ ರೊಕ್ಕ ಇಲ್ಲ, ಬಹಳ ಕಷ್ಟದಲ್ಲಿದ್ದಾರೆ ರೈತರು, ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಇದೆಲ್ಲನೂ ಕೂಡ ಈ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನೋಡ್ತಾ ಇಲ್ಲ ಅಂತಕ್ಕಂಥದ್ದು.
ನೀವು ಬಂದು 13ನೇ ತಾರೀಕದ ಅದು ನಿಮ್ಮ ಸಕ್ಸಸ್ ಆಗ್ತೀರಾ ಸರ್?
ಬಂದ್ 13ನೇ ತಾರೀಕು ಅತ್ಯಂತ ಪ್ರಮುಖ ಸಕ್ಸಸ್ ಆಗ್ತದೆ. ಯಾಕಂದ್ರೆ ನಾವೆಲ್ಲರಿಗೂ ಕೇಳ್ಕೊತೇವೆ, ನೀವು ಪ್ರತಿ ದಿನ ದೇವರು, ದಿಂಡ್ರು, ಮದುವೆ ಮುಂಚೆ ಎಲ್ಲ ಮಾಡ್ತೀರಿ. ಆದರೆ ರೈತ ಕಷ್ಟದಲ್ಲಿರ್ತಕ್ಕಂಥ ರೈತನಿಗೆ ಒಂದೇ ಒಂದು ಸಾರಿ ನೀವು ಪಾಂಡಬ್ಬದವ್ರು ಇರ್ಬೋದು, ನಾವು ಇವತ್ತಿನ ದಿವಸ ದುಕಾನ್ದವ್ರು ಇರ್ಬೋದು, ಅಡ್ತಿ ದುಕಾನ್ದವ್ರು ಇರ್ಬೋದು, ಸಾಮಾನ್ಯ ಜನರು ಎಲ್ಲನೂ ಕೂಡ ನೀವೇನದ ಬಂದ್ ಮಾಡಕ್ಕೆ ನೀವು ಸ್ವತಃ ಸ್ವ ಇಚ್ಛೆಲಿಂದ ಇರಬೇಕು ಅಂತಕ್ಕಂಥದ್ದು ಕೂಡ ನಾವು ಇವತ್ತು ಅವ್ರನ್ನ ಮನವರಿಕೆ ಮಾಡ್ಕೋತೇವೆ.
ಇನ್ನೊಂದು,
ಸ್ವ ಇಚ್ಛೆಲಿಂದ ಬಂದ್ ಮಾಡಕ್ಕೆ ರೆಡಿ ಇದ್ದಾರೆ ಈ ಕಲಬುರಗಿ ಜನ.
ನಿಮ್ಮ ಉತ್ತರ ಕರ್ನಾಟಕ ರೈತ ಸಂಘದವರಿಗೆ ಮತ್ತು ಇಲ್ಲಿ ನಮ್ಮ ಬೆಂಗಳೂರು ಸೇರಿದ ಎಲ್ಲ ರೈತರು ನಿಮಗೆ ಬೆಂಬಲ ಕೊಟ್ಟಿದ್ದಾರೆ.
ನಮಗೆ ನಾವು ಉತ್ತರ ಕರ್ನಾಟಕ ಅಂದರೆ ಉತ್ತರ ಕರ್ನಾಟಕ ಅಂತ ಕಿತ್ತೂರು ಕರ್ನಾಟಕ ಇರ್ಬೋದು, ಕಲ್ಯಾಣ ಕರ್ನಾಟಕ ಇರ್ಬೋದು, ಈ ಭಾಗದಲ್ಲಿ ಇರ್ತಕ್ಕಂಥ ರೈತರು ನಾವು ಜೋಡಣೆ ಮಾಡಿದೀವಿ. ಬಹುಶಃ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ರೈತ ಸಂಘಗಳು ಕೂಡ ಇದಕ್ಕೇನಾದ್ರು ಸಂಪೂರ್ಣವಾದ ಬೆಂಬಲವನ್ನು ವ್ಯಕ್ತಪಡಿಸ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಅವರಿನ್ನೂ ನಾವು ತಿಳಿಸ್ತೇವೆ ನಾಳೆಯಿಂದ. ಇವತ್ತಿನ ದಿವಸ ಚಾಲು ಆಗ್ಯದ. ನಿನ್ನೆ ಗಾಂಧಿ ಮೂರ್ತಿ ಎದುರುಗಡೆ ನಾವು ಸತ್ಯಾಗ್ರಹ ಚಾಲು ಮಾಡಿದೆವು. ಗಾಂಧೀಜಿಯವರು ದೇಶ ಸ್ವತಂತ್ರ ಆಗಲಾಗ ಏನು ಸತ್ಯಾಗ್ರಹ ಮಾಡಿದ್ರು, ಅದೇ ನಿಯತ್ತಿನ ಸತ್ಯಾಗ್ರಹ ಇದನ್ನು ಕೂಡ. ಹಾಗಾಗಿ 13ನೇ ತಾರೀಕು ಒಂದು ವೇಳೆ ಹೆಚ್ಚು ಕಡಿಮೆ ಆಗ್ಬೋದು, ಆದರೆ ಆ ದಿನ ದೊಡ್ಡ ಪ್ರಮಾಣದ ಕಲಬುರಗಿ ಬಂದ್ ಮಾಡ್ತೀವಿ, ಸರ್ಕಾರಕ್ಕೆ ಗೊತ್ತು ಮಾಡ್ತೀವಿ, ಉಸ್ತುವಾರಿಗೆ ಮಂತ್ರಿ ಗೊತ್ತು ಮಾಡ್ತೇವೆ, ಅಗ್ರಿಕಲ್ಚರ್ ಮಿನಿಸ್ಟರ್ ಗೊತ್ತು ಮಾಡ್ತೇವೆ, ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತೇವೆ, ಇಲ್ಲಿರ್ತಕ್ಕಂಥ ಎಲ್ಲ ಶಾಸಕರಿಗೆ ಎಲ್ಲ ಗೊತ್ತು ಮಾಡ್ತೇವೆ.
ಬೇಡಿಕೆ.
ಆದರೆ ನಮ್ಮ ಬೇಡಿಕೆ ಏನವ ಅಂದ್ರೆ, ನಮ್ಮ ಬೇಡಿಕೆ ಬಹಳ ಅತ್ಯಂತ ಪ್ರಮುಖವಾದಂಥ ಬೇಡಿಕೆವೆ. ಕಲಬುರಗಿ ಜಿಲ್ಲೆ ಹಸಿರು ಬರಗಾಲ ಘೋಷಣೆ ಆಗಬೇಕು. ಅದೇ ರೀತಿ ರೈತರ ಸಾಲ ಮನ್ನಾ ಮಾಡಬೇಕು. ಕಲಬುರಗಿ ಜಿಲ್ಲೆ ರಾಷ್ಟ್ರೀಯ ವಿಪತ್ತು ಪರಿಹಾರ ಕೊಡಬೇಕು. ಅಂದ್ರೆ ರಾಷ್ಟ್ರೀಯ ವಿಪತ್ತು ಪರಿಹಾರ ಪ್ರತಿಯೊಂದು ಪರಿಹಾರ ಕೊಡಬೇಕು. ಕಲಬುರಗಿ ಜಿಲ್ಲೆ ತೊಗರಿನಾಡು ವಿಶೇಷ ಪ್ಯಾಕೇಜ್ 1,000 ಕೋಟಿ ರೂಪಾಯಿ ಬಿಡುಗಡೆ ಮಾಡಬೇಕು. ಹೀಗಾಗಿ ಇವೆಲ್ಲವನ್ನು ಘೋಷಣೆ ಮಾಡಿ ಮಳೆ ಹಾನಿಯಾಗಿರ್ತಕ್ಕಂಥ ರೈತರನ್ನ ಕೈ ಹಿಡಿತಕ್ಕಂಥ ಸರ್ಕಾರ ಆಗಬೇಕು ಅಂತಕ್ಕಂಥ ನಮ್ಮದು ವಿನಂತಿ ಅದ.